Hi friends, good evening, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ಇವಾಗ ನಾನು ರೆಡಿ ಹಾಕಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಅವರೆಕಾಯಿ ಮೇಳ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ಸಂಡೇ ಈವ್ನಿಂಗ್ ವ್ಲಾಗ್ ಆಗಿತ್ತು. ಹೊರಟಿದ್ದೀವಿ ಇವಾಗ ಅವರೆಕಾಯಿ ಮೇಳಕ್ಕೆ, ನಾನು, ಮನೆಯವರು, ಮಕ್ಕಳು ಎಲ್ಲ. ಹಾಂ, ಇವಾಗ ಹೊರಟ್ಬಿಟ್ಟು ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಏಕೆಂದರೆ ನಮ್ಮ ಮನೆಯಿಂದ ನ್ಯಾಷನಲ್ ಕಾಲೇಜ್ಗೆ ಒಂದೇ ಮೆಟ್ರೋ, ಏನು ಚೇಂಜ್ ಮಾಡೋ ಚೇಂಜ್ ಮಾಡೋ ಅವಶ್ಯಕತೆ ಇರಲ್ ಇರಲಿಲ್ಲ. ಹಾಗಾಗ್ಬಿಟ್ಟು ಸಂಡೇ ಬೇರೆ ಅಲ್ವಾ, ತುಂಬ ಟ್ರಾಫಿಕ್ ಇರುತ್ತೆ ಅಂತ ಅಂದ್ಕೊಂಡು ಮೆಟ್ರೋದಲ್ಲಿ ಹೊರಟಿದ್ದೀವಿ. ಮೆಟ್ರೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ವೆಯ್ಟ್ ಮಾಡ್ತಾ ಹಾಗೆಯೇ ಒಂದು ಮೆಟ್ರೋ ಸ್ಟೇಷನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಇವಾಗ ಮೆಟ್ರೋ ಬಂತು. ಇವಾಗ ಹತ್ಕೊಂಬಿಟ್ಟು ನಾವು ನ್ಯಾಷನಲ್ ಕಾಲೇಜ್ ಹತ್ರ ಹೋಗಬೇಕು. ಏಕೆಂದರೆ ನಾವು ಒಂದೇ ಮೆಟ್ರೋ ಮೆಟ್ರೋ ಚೇಂಜ್ ಮಾಡೋ ಅವಶ್ಯಕತೆ ಇರೋಲ್ಲ. ಹಾಗಾಗ್ಬಿಟ್ಟು ಮೆಟ್ರೋನೇ ಬೆಸ್ಟ್ ಅಂದ್ಕೊಂಡು ಮೆಟ್ರೋದಲ್ಲಿ ಹೊರಟ್ವಿ. ಇವಾಗ ಇನ್ನೇನು ಬಂದ್ವಿ, ಬಂತು ಮೆಟ್ರೋ. ಈಗ ಹತ್ಕೊತಾ ಇದ್ದೀವಿ. ಹಾಗೆ ಒಳಗಡೆನೂ ಒಂಚೂರು ವಿಡಿಯೋ ಮಾಡಿಕೊಂಡೆ, ಯಾಕೆಂದರೆ ಜನ ಯಾರೂ ಅಷ್ಟಿರಲಿಲ್ಲ. ಹಾಗಾಗಿ ಹಿಂಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಮೆಟ್ರೋದಲ್ಲಿ ಕೂತ್ಕೊಂಡು. ಇನ್ನೇನು ಹೊರಟಿದ್ದೀವಿ. ಇವಾಗ ಅಲ್ಲೇ ಹೋಗ್ಬಿಟ್ಟು ನ್ಯಾಷನಲ್ ಕಾಲೇಜ್ ಹತ್ರ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆದೆ. ಆಮೇಲೆ ಇವಾಗ ಮೆಟ್ರೋ ಸ್ಟೇಷನಿಂದ ಆಚೆ ಬರ್ತಾಯಿದ್ದೀವಿ. ಇಳಿದ್ಬಿಟ್ಟು ಇದ್ರ ಬ್ಯಾಕ್ ಸೈಡೇ ಇರುವಂಥದ್ದು ನ್ಯಾಷನಲ್ ಕಾಲೇಜ್ ಫೀಲ್ಡು. ಹಂಗಾಗ್ಬಿಟ್ಟು ಹತ್ರ ಆಗುತ್ತೆ, ನಾವು ವಾಕಬಲ್ ಡಿಸ್ಟೆನ್ಸು, ಏನು ವೆಹಿಕಲಲ್ಲಿ ಹೋಗಬೇಕು ಆಟೋದಲ್ಲಿ ಹೋಗಬೇಕು ಅಂತ ಏನಿಲ್ಲ. ಈ ಮೆಟ್ರೋ ಸ್ಟೇಷನ್ ಬ್ಯಾಕ್ ಸೈಡಲ್ಲೇ ಇದೆ. ಹಂಗಾಗ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಪ್ಪ, ಎಷ್ಟು ರಶ್ ಇತ್ತು ಅಂತಂದರೆ ನಿಜವಾಗ್ಲೂ ನನಗೆ ಇಷ್ಟು ಇಷ್ಟೆಲ್ಲ ರಶ್ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಯಾಕೆಂದರೆ ನಾನು ಅವರೆಕಾಯಿ ಮೇಳ ನೋಡ್ತಿರೋದೇ ಫಸ್ಟ್ ಟೈಮು. ನಮಗೂ ಖುಷಿ ಇತ್ತು, ಓ ಅಲ್ಲೆಲ್ಲ ವೆರೈಟೀಸ್ ಆಫ್ ಫುಡ್ ಇರುತ್ತೆ, ಟೇಸ್ಟ್ ಮಾಡ್ಬೋದು ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಯಪ್ಪ, ರಶ್ ನೋಡೇ ಸಾಕಾಗೋಯ್ತು. ಈ ಮಕ್ಕಳನ್ನ ಕರ್ಕೊಂಡು ಆ ರಶಲ್ಲಿ ಹೋಗೋದಕ್ಕೆ ಹೋಗೋಕ್ಕೆ ಆಗಲ್ಲ, ಅಷ್ಟು ರಶ್ ಇತ್ತು. ಹಾಗೆಯೇ ಇಲ್ಲಿ ಏನೋ ಪ್ರೋಗ್ರಾಮ್ ನಡೀತಾ ಇತ್ತು, ಹಾಗೇ ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು. ಸಿಂಗರ್ ಬಂದಿದ್ದರು, ಅದನ್ನು ಅವ್ರು ಹಾಡು ಹೇಳೋದನ್ನೆಲ್ಲ ವಿಡಿಯೋ ಮಾಡಿಕೊಂಡು ಇವಾಗ ಏನಾದರೂ ಸ್ವಲ್ಪ ತಿನ್ನೋಣ ಅಂದ್ಕೊಂಡು ಹೋದ್ವಿ. ಬಟ್ ಏನೂ ತಿನ್ನೋಕ್ಕಾಗಲಿಲ್ಲ. ಹೋಗಿದ್ದೇ ಸುಮ್ಮನೆ ಹೋಗಿ ಬಂದಿದ್ದಾಯಿತು. ಏಕೆಂದರೆ ಅಲ್ಲಿ ಹೋಗಿ ಏನಾದರೂ ಸ್ವಲ್ಪ ತಗೊಳ್ಳೋಣ ಅಂದರೆ ಕ್ಯೂ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಕ್ಯೂ ಅಂದರೆ ಎಷ್ಟೆಷ್ಟು ದೂರ ಕ್ಯೂ ನಿಂತಿತ್ತು ಅಂದರೆ, ಬಿಡು ಇದು ಸಿಗಲಿಲ್ಲ ಅಂದರೆ ಇನ್ನೊಂದು ತಗೊಳ್ಳೋಣ, ಇನ್ನು ಅದು ಬಿಟ್ಟು ಇನ್ನೊಂದು ತಗೊಳ್ಳೋಣ ಅಂತ ಹೋದರೆ ಎಲ್ಲ ಕಡೆಯೂ ಕ್ಯೂನೇ, ನಿಂತ್ಕೋಬೇಕು, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ಜನ. ಏನು ಅಷ್ಟಷ್ಟು ದೂರ ಕ್ಯೂ ನಿಂತಿದ್ದಾರೆ, ಅದು ತಗೊಳ್ಳೋಕ್ಕೇ ಎರಡು ಅವರು ಮೂರು ಅವರು. ನಮಗೆ ಸಾಕಾಗೋಯ್ತು, ಅಯ್ಯೋ ಇಷ್ಟು ರಶ್ಶಾ ಅಂತ. ನೋಡಿ ಈ ಕಡೆ ಬಂದ್ವಿ, ಇಲ್ಲಿ ನಿಂತ್ಕೊಳ್ಳೋಣ ಅಂತ, ಬಟ್ ಇಲ್ಲೂ ಅಷ್ಟೇ ಇದೆ ರಶ್ಶು.
ಆ ಕಡೆ ಹೋಗೋಣ ಅಂದರೂ ಅಲ್ಲೂ ಅಷ್ಟೇ ರಶ್ ಇದೆ. ಅಯ್ಯೋ, ಎಷ್ಟು ಅಂತ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಗೊಳಕ್ಕಾಗುತ್ತೆ, ತಲೆ ಕೆಟ್ಟೋಗೋಯ್ತು. ಆಮೇಲೆ ಬಾ ಇನ್ನೊಂದು ಕಡೆ ನೋಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾರೆ ಮನೆಯವರು. ಅಯ್ಯೋ, ಅಲ್ಲಿ ಹೋದ್ರೂ ಅಲ್ಲೂ ಫುಲ್ಲು ರಶ್ಶು, ಏನು ತಗೊಂಡು ತಿನ್ನೋಕ್ಕೂ ಆಗ್ತಾಯಿಲ್ಲ, ಅಷ್ಟು ರಶ್ ಇದೆ. ಬಟ್ ಇಲ್ಲಿ ಅವರೆಕಾಯಿ ಎಲ್ಲ ಹಾಕಿದ್ರು, ಹಾಗೆ ವಿಡಿಯೋ ಮಾಡಿಕೊಂಡೆ. ಅವರೆಕಾಯಿ ಏನು ತೊಗೊಳ್ಲಿಲ್ಲ, ಯಾಕೆಂದರೆ ಮನೇಲಿತ್ತು, ಹಾಗಾಗಿ ತೊಗೊಳ್ಲಿಲ್ಲ. ನೋಡಿ ಇಲ್ಲಿ ರೆಡಿ ಅವರೆಕಾಳನ್ನೆಲ್ಲ ಹೆಚ್ಚಿಕ್ಬಿಟ್ಟು ಕೊಟ್ಟಿದ್ದರು, ಅದು ಇತ್ತು, ಅದನ್ನು ಮಾರ್ತಾಯಿದ್ರು. ಆದರೆ ಇಷ್ಟು ರಶ್ ಇರುತ್ತೆ ಅಂದ್ಕೊಂಡು ಗೊತ್ತೇ ಇರಲಿಲ್ಲ. ಅವರೇ ಬೇಳೆಯಿಂದ ಮಾಡಿರುವಂಥ ಫುಡ್ ಐಟಮ್ಸ್ಗೆ ಎಷ್ಟೆಷ್ಟು ಅಮೌಂಟು ಅನ್ನೋದನ್ನು ಹಾಕಿದರು. ಹಾಗೆ ಅದನ್ನು ವೀಡಿಯೋ ಮಾಡಿಕೊಂಡೆ. ಬಟ್ ಯಾವುದನ್ನು ತಿನ್ನೋಕ್ಕಾಗಲಿಲ್ಲ ಅನ್ನೋದೊಂದು ಭಾಳ ಬೇಜಾರಾಯಿತು. ಏಕೆಂದರೆ ಅಷ್ಟು ರಶ್ಶು. ಅಯ್ಯೋ, ನಾವು ಬಿಡು ಇಲ್ಲಿ ಸಿಗಲಿಲ್ಲ ಅಂದರೆ ಇನ್ನೊಂದು ಕಡೆ ಏನೋ ಒಂದು ಟೇಸ್ಟ್ ಮಾಡೋಣ ಅಂದ್ಕೊಂಡು ಹೋದರೆ ಏನೂ ತಗೊಳಕ್ಕಾಗಲಿಲ್ಲ. ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ, ಬಟ್ ಈ ಕಡೆ ಬಂದರೆ ಅಷ್ಟು ರಶ್ ಇಲ್ಲ. ಏಕೆ ಅಂದರೆ ಇದು ಸ್ಟಾಲ್ಗಳು ಹಾಕಿದ್ದಿದ್ದು ಡ್ರೆಸ್ ಮೆಟೀರಿಯಲ್ಸು ಮತ್ತು ಈ ಫುಡ್ ಏನದು ಐಟಮ್ಸ್ಗಳು ಬರುತ್ತಲ್ಲ, ಮನೆಗೆ ಬೇಕಾಗಿರುವಂಥ ಐಟಮ್ಸ್ಗಳು, ಆಮೇಲೆ ಮಕ್ಳಿಗೆ ಗೇಮ್ಸು, ಹಾಗೆಯೇ ಈ ಪೌಡ್ರುಗಳೆಲ್ಲ ಬರುತ್ತಲ್ಲ, ಹಾಗೆ ಉಪ್ಪಿನಕಾಯಿ, ಆ ಥರದ ಐಟಮ್ಸ್ ಸ್ಟಾಲ್ಗಳಿತ್ತು. ಬಟ್ ಅಲ್ಲೇನು ಅಷ್ಟೇನು ರಶ್ ಇರಲಿಲ್ಲ. ಬಟ್ ನಾವು ಫುಡ್ ಐಟಮ್ ತೊಗೋಬೇಕು ಅಂದ್ವಲ್ಲ, ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು. ನೋಡೋಣ ಇಲ್ಲಿ ಸಿಗುತ್ತೇನೋ ಇಲ್ಲಿ ಸಿಗುತ್ತೇನೋ ಅಂದ್ಕೊಂಡು ಎಲ್ಲ ಸ್ಟಾಲ್ಗಳ ಮುಂದೆ ಹೋಗಿ ಹೋಗಿ ನಿಂತ್ಕೊಳ್ಳೋದು ಬರೋದು. ಏಕೆಂದರೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ನಾವು ತಗೊಳ್ಳೋಕ್ಕೂ ಬಿಡ್ತಾಯಿಲ್ಲ, ಅಷ್ಟು ರಶ್ ಇದೆ. ಹಂಗಾಗ್ಬಿಟ್ಟು ಎಲ್ಲ ನೋಡ್ಕೊಂಡು ಬರ್ತಾಯಿದ್ದೀವಿ. ಅಟ್ಲೀಸ್ಟ್ ಇಲ್ಲೇ ಏನಾದರೂ ತಗೊಳ್ಳೋಣ, ಸ್ವೀಟ್ ಸ್ವೀಟ್ ಮಾಡ್ತಾಯಿದ್ರು, ತಗೊಳ್ಳೋಣ ಅಂತ ಅಲ್ಲಿ ಕೇಳಿದ್ದಕ್ಕೆ ಅಲ್ಲಿ ಹೋಗ್ಬಿಟ್ಟು ಕೂಪನ್ ತೊಗೊಂಬನ್ನಿ ಕೊಡ್ತೀವಿ ಅಂತಂದರು. ಅಲ್ಲಿ ನೋಡಿದರೆ ಅಷ್ಟು ರಶ್ ಇದೆ. ತಿರ್ಗಾ ವಾಪಸ್ ಹೋದ್ವಿ, ಅಯ್ಯೋ ಇಷ್ಟಕ್ಕೊಂದು ರಶ್ಶಾ ಅಂದ್ಕೊಂಡು. ಬಟ್ ಟೋಟಲಿ ಅವತ್ತು ಏನೂ ತಿನ್ನಲಿಲ್ಲ, ಸುಮ್ಮನೆ ವಿಡಿಯೋ ಮಾಡ್ಕೊಂಡಿದ್ದಾಗೋಯ್ತು. ಬಟ್ ಬೇಜಾರಾಗೋಯ್ತು, ಅಯ್ಯೋ ಅಪರೂಪಕ್ಕೆ ಬಂದಿದ್ದೆ ಅವರೆಕಾಯಿ ಮೇಳಕ್ಕೆ, ಏನೂ ತಿನ್ನೋಕ್ಕಾಗಲಿಲ್ವಲ್ಲಪ್ಪ ಅನ್ನೋಷ್ಟು ಬೇಜಾರಾಗೋಯ್ತು. ಹಾಗೆಯೇ ಮುಂದೆ ಎಲ್ಲ ಹೋದ್ವಿ. ನನ್ನ ಮಕ್ಕಳೆಲ್ಲ ಏನಾದರೂ ಕೊಡಿಸಿ ಕೊಡಿಸಿ ಅಂತ ಹಠ ಮಾಡ್ತಾಯಿದ್ರು. ಬಟ್ ಅಲ್ಲಿ ಕ್ಯೂ ನೋಡಿಬಿಟ್ಟು ಸುಮ್ಮನಾಗ್ಬಿಟ್ವಿ. ಕೊನೆಗೆ ಅವರೇನೇನೋ ಹೋಗ್ಬಿಟ್ಟು ಅಲ್ಲಿ ತೊಗೊಂಡ್ರು. ನೋಡಿ ಈ ಥರ ಐಟಮ್ಸ್ಗಳ್ದು ಸ್ಟಾಲೆಲ್ಲ ಇತ್ತು. ಅಂಟಿನ ಉಂಡೆ ಅಂತೆ, ಪೇಡ ಅಂತೆ, ಈ ಥರದ್ದು ಸ್ಟಾಲ್ ಇತ್ತು. ತಗೊಳ್ಳೋರು ತೊಗೊತಾ ಇದ್ದರು. ಮತ್ತು ಚಾಟ್ಸ್ಗಳಿತ್ತು, ಆಮೇಲೆ ಗೋಬಿ ಸ್ಟಾಲಿತ್ತು, ಈ ಥರ ಡ್ರೆಸ್ಸು ಸ್ಯಾರೀಸು ಸ್ಟಾಲಿತ್ತು. ತುಂಬ ಚೆನ್ನಾಗಿತ್ತು. ಬಟ್ ಇಲ್ಲಿ ಅಷ್ಟು ರಶ್ ಇರಲಿಲ್ಲ. ಇಲ್ಲೆಲ್ಲ ನೋಡ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಇಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ಅಲ್ಲೋಗಿ ತಗೊಳ್ಳೋಣ ಐಟಮ್ಸ್ಗಳು ಅಂದರೆ ಜನ ಕಮ್ಮಿ ಆಗ್ತಾರೆ, ಆಮೇಲೆ ಹೋಗಿ ತೊಗೋಬೋದು ಅಂದ್ಕೊಂಡು ಇಲ್ಲೆಲ್ಲ ನೋಡ್ಕೊಂಡು ತಿರ್ಗಾ ಮತ್ತೆ ಹೋದ್ರೂ ಅಷ್ಟೇ ರಶ್ ಇತ್ತು. ಆಮೇಲೆ ಅಯ್ಯೋ ಇಲ್ಲಾಗಲ್ಲ ಬಾ ಅಂತ ಹೇಳ್ಬಿಟ್ಟು ಮನೆಯವರು ವಾಪಸ್ ಕರ್ಕೊಂಬಂದರು.
ನೋಡಿ, ಇಲ್ಲಿ ಎಷ್ಟೆಲ್ಲ ಮನೆಗೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ಇತ್ತು. ಅವನ್ನೆಲ್ಲ ಸುಮ್ಮನೆ ಹಂಗೆ ವೀಡಿಯೋ ಮಾಡಿಕೊಂಡೆ. ಮತ್ತು ಮುಂದೆ ಹೋದ್ವಿ ಸ್ವಲ್ಪ, ಆ ಕಡೆಯಿಂದ ಎಲ್ಲಾದರೂ ಹೋಗ್ಬೋದೇನೋ ಅಂತ. ಬಟ್ ಅಲ್ಲೂ ಏನೂ ಇರಲಿಲ್ಲ. ಮಕ್ಕಳಿಗೆ ಆಟ ಆಡೋ ಅಂಥದ್ದಿತ್ತು, ಅದನ್ನಷ್ಟೇ ನೋಡಿಕೊಂಡು ಮತ್ತೆ ರಿಟರ್ನ್ ಬಂದ್ವಿ. ನೋಡೋಣ, ಈಗಾದರೂ ರಶ್ ಕಮ್ಮಿ ಆಗಿರುತ್ತೆ, ತಗೊಳ್ಳೋಣ ಅಂತ. ಬಟ್ ತುಂಬಾ ರಶ್ ಇತ್ತು. ಹಂಗಾಗ್ಬಿಟ್ಟು ಸುಮ್ಮನೆ ಆದ್ವಿ. ಎಲ್ಲ ನೋಡ್ಕೊಂಬಿಟ್ಟು ವಾಪಸ್ ಮನೆಗೆ ಕರ್ಕೊಂಬಂದರು. ಆಚೆ ಊಟನೂ ಮಾಡಲಿಲ್ಲ, ಆಚೆ ಏನೂ ತಿಂದೂ ಇಲ್ಲ. ಮನೆಗೆ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಮಾಡಿದ್ದಾಗೋಯ್ತು. ಯಾಕೆಂದರೆ ಮನೇಲಿ ಅಡುಗೆ ಮಾಡಿದ್ದೆ, ಬಟ್ ಏನು ನಮಗೆ ಇಷ್ಟ ಇಷ್ಟ ಇತ್ತು. ಅವರೆಕಾಯ್ದು ತುಂಬ ವೆರೈಟೀಸ್ ಐಟಮ್ಸ್ ಎಲ್ಲ ಮಾಡಿದ್ರಲ್ವ, ಹಂಗಾಗಿ ಖುಷಿ ಇತ್ತು, ಓ ತಗೊಂಡು ತಿನ್ಬೋದು ಅಂತ. ಬಟ್ ಆ ರಶ್ ನೋಡ್ಬಿಟ್ಟೆ ಅಯ್ಯೋ ವಾಪಸ್ ಹೋಗ್ಬಿಡೋಣಪ್ಪ, ಯಾಕಾದರೂ ಬಂದನಪ್ಪ ಅನ್ನೋಷ್ಟು ರಶ್ ಐತೆ. ಯಾಕೆಂದರೆ ವೀಕೆಂಡಲ್ಲಿ ಹೋಗ್ಬಾರ್ದು, ವೀಕ್ ಡೇಸಲ್ಲಿ ಹೋದರೆ ಅಷ್ಟು ರಶ್ ಇರೋಲ್ಲ. ವೀಕೆಂಡಲ್ಲಂದರೆ ಎಲ್ರಿಗೂ ರಜೆ ಇರುತ್ತೆ, ಫ್ರೀಯಾಗಿರ್ತಾರೆ, ಬಂದು ಬರ್ತಾರೆ. ವೀಕೆ ವೀಕೆಂಡ್ ಅಂದು ವೀಕೆಂಡಲ್ಲಿ ಹಾಗೆ ಅಲ್ವಾ. ಅದೇ ವೀಕ್ ಡೇಸಲ್ಲಾದರೆ ಆಫೀಸು ಅದು ಇದು ಅಂದ್ಕೊಂಡು ಅಷ್ಟು ಜನ ಇರಲ್ಲ. ಹಂಗಾಗ್ಬಿಟ್ಟು ಅಯ್ಯೋ ಯಾಕಾದರೂ ಬಂದ್ನೋ, ವೀಕೆಂಡಲ್ಲಿ ಯಾಕೆ ಬಂದ್ನೋ ಅಂತ ಅನ್ಸೋಗ್ಬಿಡ್ತು. ಇವಾಗೆಲ್ಲ ನೋಡಿಕೊಂಡು ಆಚೆ ಬರ್ತಾಯಿದ್ವಿ. ಆವಾಗ ನಮ್ಮ ಮನೆಯವ್ರ ಫ್ರೆಂಡ್ ಸಿಕ್ಕರು, ಅವರೂ ಬಂದಿದ್ರಂತೆ. ಅವರು ಒಂದು ಗೋಬಿ ಐಟಮ್ಸ್ ತಗೊಳ್ಳೋಕ್ಕೆ ನಾಲ್ಕು ಎರಡು ಅವರ್ ನಿಂತಿದ್ರಂತೆ. ಟೂ ಅವರ್ಸ್ ನಿಂತ್ಕೊಂಡು ಕೌಂಟ್ರಲ್ಲಿ, ಆಮೇಲೆ ಅಲ್ಲಿ ಕೂಪನ್ ತೊಗೊಂಡು ಹೋಗಿ ತಗೊಂಡಿದ್ದಾಯಿತು. ಅಷ್ಟು ರಶ್ ಇದೆ ಅಂತ ಹೇಳ್ತಾಯಿದ್ರು. ನಾವು ಮತ್ತಿನ್ನೇನು ತಗೊಳಕ್ಕಾಗಲ್ಲ ಅಂತ ಗೊತ್ತಾಯ್ತಲ್ವ, ಹಾಗೆ ಮಕ್ಕಳಿಗೆ ಏನೇನು ಚಿಕ್ಕ ಚಿಕ್ಕದು ಅಲ್ಲಿ ಏನೇನು ಸಿಗುತ್ತೆ ಅದನ್ನು ಕೊಡಿಸ್ಬಿಟ್ಟು ಇವಾಗೆಲ್ಲ ನೋಡ್ಕೊಂಡು ಹೋಗ್ತಾಯಿದ್ದೀವಿ. ಇದನ್ನೆಲ್ಲ ನೋಡಿಕೊಂಡು ಆಚೆ ಹೋದ್ರಾಯ್ತು ಅಂದ್ಕೊಂಡು ಬಂದ್ವಿ. ಇವಾಗೆಲ್ಲ ಆ ಐಟಮ್ಸ್ಗಳ್ದು ಅಂದರೆ ಸ್ಟಾಲ್ಗಳೆಲ್ಲ ಇತ್ತಲ್ವ, ಹಾಗೇ ನೋಡಿಕೊಂಡು ಮತ್ತು ಮಕ್ಕಳಿಗೆಲ್ಲ ಗೇಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿಕೊಂಡು ನನ್ನ ಮಗ ಯಾಕೋ ಗೇಮ್ಸ್ ಯಾವುದೂ ಆಟ ಆಡಲ್ಲ ಅಂತ ಹೇಳ್ದ. ಯಾಕೆಂದರೆ ಅವನಿಗೆ ಬೇಜಾರಾಗ್ಬಿಟ್ಟಿತ್ತು. ನಮ್ಮ ಮನೆಯವ್ರಿಗೆ ಅವನು ಮಾಲ್ ಕರ್ಕೊಂಡೋಗು ಅಂತ ಹೇಳಿದ್ದ. ನಾನು ನೋಡಿದೆ ಅವರೆಕಾಯಿ ಮೇಳಕ್ಕೆ ಕರ್ಕೊಂಡೋಗಿ ಅಂತಂದೆ. ಅದಕ್ಕೆ ಬೈತಾ ಇದ್ದ, ಇಲ್ಲೇನು ತಿನ್ನಲಿಲ್ಲ, ಏನೂ ಕೊಡಿಸ್ಲಿಲ್ಲ, ನಾನು ಮಾಲಲ್ಲಾಗಿದ್ದರೆ ಆಟ ಆಡ್ತಿದ್ದೆ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡ. ಏನು ಮಾಡೋಕ್ಕಾಗುತ್ತೆ, ನಮಗಿದೆಲ್ಲ ವಸ್ತು ಅಂದರೆ ನೋಡಿರಲಿಲ್ವಲ್ಲ, ಖುಷಿಯಿಂದ ಬಂದೆ. ಬಟ್ ಏನಾದರೂ ಒಂದು ವೆರೈಟೀಸ್ ಆಫ್ ಅವರೆಕಾಳ್ದು ಫುಡ್ ಟೇಸ್ಟ್ ಮಾಡ್ಬೋದು ಅಂತ. ಬಟ್ ಬ್ಯಾಡ್ ಲಕ್, ನಾನು ಏನೂ ತಿನ್ನಲಿಲ್ಲ, ಏನೂ ತಗೊಳ್ಳೋಕ್ಕೂ ಆಗಲಿಲ್ಲ. ಇವಾಗ ಅದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಬರೀ ಅಂದರೆ ಬಟ್ಟೆ ಸ್ಟಾಲ್ ತುಂಬ ಚೆನ್ನಾಗಿತ್ತು. ಬಟ್ಟೆಗಳು ಅಂದರೆ ಸ್ಯಾರಿ, ಕಾಟನ್ ಸ್ಯಾರಿ ಮತ್ತು ಡ್ರೆಸ್ಸು, ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿತ್ತು. ನೋಡ್ಕೊಂಡು ಬಂದ್ವಿ. ಇನ್ನೇನು ಮನೆಗೆ ಹೊರಟ್ಬಿಡೋಣ, ಯಾಕೆಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅಲ್ಲಾದರೂ ಮನೆಗೆ ಹೋದರೆ ಊಟನಾದ್ರು ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದಿತ್ತು. ಅಂದರೆ ಸಾಂಬಾರೆಲ್ಲ ಮಾಡಿಟ್ಟು ಹೋಗಿದ್ದೆ, ರೈಸೆಲ್ಲ ಮಾಡಬೇಕಿತ್ತು, ಮುದ್ದೆ ಮಾಡಬೇಕಿತ್ತು. ಹಂಗಾಗ್ಬಿಟ್ಟು ಹೋಗ್ಬಿಡೋಣ, ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಎಲ್ಲ ನೋಡ್ಕೊಂಡು ಆಚೆ ಹೋಗ್ತಾ ಇದ್ದೀವಿ ಇವಾಗ. ಚೆನ್ನಾಗಿದೆ ಅವರೆಕಾಯಿ ಮೇಳ. ಬಟ್ ನಾವೇನೆಂದರೆ ವೀಕ್ ಡೇಸಲ್ಲಿ ಹೋಗ್ಬೇಕಿತ್ತು, ವೀಕೆಂಡಲ್ಲಿ ಹೋಗಿ ತಪ್ಪು ಮಾಡಿದ್ವಿ ಅಷ್ಟೇ. ಬಟ್ ತುಂಬ ಚೆನ್ನಾಗಿತ್ತು, ಹೋಗಿ ಖುಷಿ ಆಯಿತು. ಏಕೆಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದು. ಇಷ್ಟು ವರ್ಷ ಇದ್ರೂ ನಾನು ಅವರೆಕಾಯಿ ಮೇಳಕ್ಕೆ ಹೋಗಿರಲಿಲ್ಲ, ಇದೇ ಫಸ್ಟ್ ಟೈಮು. ತುಂಬ ಖುಷಿ ಆಯಿತು ನೋಡಿ. ಇನ್ನೇನು ಹೊರಟ್ವಲ್ವ, ಹಂಗೇ ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಮಕ್ಕಳೆಲ್ಲ ಮುಂದೆ ಮುಂದೆ ಹೋಗ್ತಾಯಿದ್ರು, ಅವರಿಂದೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅವರೂ ಬೇಜಾರು ಮಾಡಿಕೊಂಡ್ರು, ಸೊ ಏನು ತಿನ್ನೋಕ್ಕೂ ಆಗಲಿಲ್ಲ ಈ ರಶಲ್ಲಿ, ಅಲ್ಲಿ ಕ್ಯೂ ನಿಂತ್ಕೊಂಡ್ರೂ ಸಿಗ್ತಾ ಇಲ್ವಲ್ಲಪ್ಪ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಹೊರಟ್ವಿ ಮನೆಗೆ. ಚೆನ್ನಾಗಿದೆ ಅವರೆಕಾಯಿ ಮೇಳ. ನೆಕ್ಸ್ಟು ನೆಕ್ಸ್ಟ್ ಇಯರ್ ಬರೋಣ ಅಂದ್ಕೊಂಡು ಬಂದೆ. ನೆಕ್ಸ್ಟ್ ಇಯರ್ ಈ ಥರ ಹೋಗಲ್ಲ, ವೀಕ್ ಡೇಸಲ್ಲಿ ಹೋಗ್ತೀವಿ. ವೀಕೆಂಡಲ್ಲಿ ಹೋದರೆ ಈ ಪರಿಸ್ಥಿತಿ ಅಂತ ಇವಾಗ ಗೊತ್ತಾಯ್ತಲ್ವ. ನೆಕ್ಸ್ಟು ವೀಕೆಂಡಲ್ಲಿ ಹೋಗಿ ವೀಕ್ ಡೇಸಲ್ಲಿ ಹೋಗ್ಬಿಟ್ಟು ನಮ್ಗೆ ಬೇಕಾಗಿರೋ ಐಟಮ್ಸ್ನ ತಿನ್ಕೊಂಡು ಬರ್ತೀನಿ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿತ್ತು. ಹಂಗಾಗ್ಬಿಟ್ಟು ಸುಮ್ಮನೆ ಖುಷಿ ಆಯಿತು ನೋಡಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಏಕೆಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ ನನಗೆ ತುಂಬ ಮುಖ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಹಾಗೇ ವೀಡಿಯೋನ ಶೇರ್ ಮಾಡಿ. ನೋಡಿ, ಇಲ್ಲಿಂದ ಐಟಮ್ಸ್ಗಳನ್ನೆಲ್ಲ ಹಾಗೇ ಒಂದು ಫೋಟೋ ತೆಗೆದು ಹಾಕಿದ್ದೀನಿ. Thank you for watching. Bye, ಮತ್ತೆ ಸಿಗೋಣ.